ಶ್ರುತಿ, ಮಂಜು.
ಓ, ಬ್ರೋಕರ್ ಮುನಿಯಮ್ಮವ್ರ ಇವಾಗ ಬಂದ್ರಾ?
ಹುಡ್ಗುನ್ ಕಡೆಯವ್ರು ಬರ್ತಾವ್ರೆ, ಹುಡ್ಗಿ ರೆಡಿ ಇದ್ಲಾ?
ಹಾ, ನನ್ ತಂಗಿ ರೆಡಿ ಆಗ್ತಾಳೆ, ಒಂದ್ 5 ನಿಮಿಷ.
ಸರಿ ಸರಿ, ಬೇಗ ರೆಡಿ ಮಾಡ್ಕೊಳ್ರಿ, ಹುಡ್ಗುನ್ ಕಡೆಯವ್ರು ಬರ್ತಾವ್ರೆ. ಇವಾಗ ಬಂದ್ರ? ಬನ್ನಿ ಬನ್ನಿ, ಇದೆ ಹುಡ್ಗಿ ಮನೆ, ಬನ್ನಿ ಕುತ್ಕೊಳ್. ಇವ್ರ ಕಣಪ್ಪ ಹುಡ್ಗುನ್ ತಂದೆ ತಾಯಿ, ಒಳ್ಳೆ ಮನ್ತಂದವ್ರು ಕಣಪ್ಪ. ಅವ್ರ ಮನ್ಯಾಗ ನಿಮ್ ಹುಡ್ಗಿ ಕೊಟ್ರೆ ತುಂಬಾ ಚೆನ್ನಾಗಿರ್ತಾಳೆ, ಜೋರಾಗಿದ್ದಾರೆ.
ಹೌದಾ, ತುಂಬಾ ಒಳ್ಳೇದು.
ಸರಿ ಕಣಪ್ಪ, ಹುಡ್ಗಿನ್ ಕರ್ಸ್ಬಿಡಪ್ಪ ನೋಡೋಣ.
ಹೋಗೆ, ನನ್ ತಂಗಿನ ಕರ್ಕೊಂಡ್ ಬರ.
ಡ್ಯಾಡಿ, ಹುಡುಗಿ ಬೆಳ್ ಬೆಳಗ್ಗೆ ಚೆನ್ನಾಗಿದ್ದಾಳೆ, ನನ್ಗೆ ಹುಡುಗಿ ಇಷ್ಟ ಆಗೋದ್ಲು, ನನ್ಗೆ ಇದೇ ಹುಡುಗಿ ಫಿಕ್ಸ್ ಮಾಡ್ಬಿಡು, ಹೇಳು ಡ್ಯಾಡಿ ಮಮ್ಮಿಗೆ.
ಲೇ, ನಮ್ಮ ಹುಡುಗನ್ಗೆ ಹುಡುಗಿ ತುಂಬಾ ಇಷ್ಟ ಆಗ್ಬಿಟ್ಟವಳೆ. ಏನಾನ ಆಗ್ಲಿ, ಆ ಹುಡುಗಿನೇ ಮದುವೆ ಮಾಡ್ಕೊಂಬಿಡೋಣ.
ಅವ್ನಿಗಿಷ್ಟ ಆಗ್ಬಿಟ್ರೆ ನನ್ಗಿಷ್ಟ ಆಗೋದ್ ಬೇಡ್ವಾ? ಒಂದ್ಸಲಿ ಟೇಸ್ಟ್ ನೋಡ್ತೀನಿ ಇರು.
ಏ, ಟೇಸ್ಟ್ ಅಂದ್ರೆ ಏನೇ?
ಅದ್ ಇಂಗ್ಲಿಷು, ನಿನ್ಗೆ ಗೊತ್ತಾಗಲ್ಲ, ಸುಮ್ಮನೆ.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ.
ಏನಮ್ಮ, ನಿನ್ನ ಹೆಸರೇನು?
ನನ್ನ ಹೆಸರು ದಿವ್ಯಾ ಅಂತ.
ಏನಮ್ಮ, ನೀನು ಇನ್ಸ್ಟಾಗ್ರಾಮ್ ಎಲ್ಲ ಯೂಸ್ ಮಾಡ್ತಾ ಇದೀಯಾ?
ಇಲ್ಲ ಆಂಟಿ, ನಾನು ಇನ್ಸ್ಟಾಗ್ರಾಮ್ ಎಲ್ಲ ಯೂಸ್ ಮಾಡಲ್ಲ.
ಏನಮ್ಮ, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇಲ್ವಾ? ಹೋಗ್ಲಿ ಬಿಡು. ಫೇಸ್ಬುಕ್ ಅನ್ನ ಬರುತ್ತಾ ಇಲ್ವಾ?
ಇಲ್ಲ ಆಂಟಿ, ನಾನು ಫೇಸ್ಬುಕ್ನ ಯೂಸ್ ಮಾಡಲ್ಲ.
ರೀ, ಇನ್ಸ್ಟಾಗ್ರಾಮು ಯೂಸ್ ಮಾಡಕ್ ಬರಲ್ಲಂತೆ ಹುಡ್ಗಿಗೆ, ಫೇಸ್ಬುಕ್ಕು ಬರಲ್ಲಂತೆ. ಅಮ್ಮ, ವಾಟ್ಸಪ್ ಅನ್ನ ಯೂಸ್ ಮಾಡಕ್ ಬರುತ್ತಾ ಇಲ್ವಾ?
ಅಯ್ಯೋ ಇಲ್ಲ ಆಂಟಿ, ನನ್ನ ಹತ್ರ ಇರೋದೇ ಬೇಸಿಕ್ ಮೊಬೈಲು.
ರೀ, ಎದಳ್ರಿ. ಈ ಹುಡ್ಗಿಗೆ ವಾಟ್ಸಪ್, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಯಾವ್ದು ಬರಲ್ಲ ಅಂತೆ. ಇಂಥ ಹುಡುಗಿನ ಕಟ್ಕೊಂಡು ನಾವ್ ಏನ್ ಮಾಡ್ಬೇಕು? ನಮ್ದು ಎಂತ ಫ್ಯಾಮಿಲಿ? ರೀಚ್ ಫ್ಯಾಮಿಲಿ ಅಲ್ಲ. ಎದಳ್ರಿ, ಎದಳ್ರಿ, ಬನ್ನಿ. ಏ, ಎದಳ, ಎದಳ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ನಿಂತ್ಕೊಳ್ಳಿ ಪ್ಲೀಸ್, ನಿಂತ್ಕೊಳ್ಳಿ.
ಏನಿಲ್ಲ, ಎದ್ದಳ, ಇಲ್ಲರೋ, ರೀಲ್ಸ್ ಬರಲ್ಲ, ಏನಿಲ್ಲ, ಬಾರೋ. ರೀಲ್ಸ್ ಬರಲ್ಲ, ಬಾರೋ.
ಮಗ, ನಿನ್ ತಂಗಿ ರೆಡಿ ಅದ್ಲಾ?
ಹಾ, ರೆಡಿ ಆಗಿದ್ದಾಳಮ್ಮ.
ಸರಿ, ಹುಡ್ಗನ್ ಕಡೆಯವ್ರು ಬರ್ತಾವ್ರೆ. ಈಗ್ಲೂ ಏನ್ ಹೇಳಕ್ ಹೋಗ್ಬೇಡ್ರಿ, ರೀಲ್ಸ್ ಮಾಡ್ತಾಳೆ ಅಂತ. ಎಷ್ಟೊಂದ್ ಹುಡುಗರು ಬಂದ್ ಯಾರು ಒಪ್ಲಿಲ್ಲ, ಇದ್ನು ಒಪ್ತಂತ ಹೊಂಟೈತಾರೆ. ಏನು ಹೇಳಕ್ ಹೋಗ್ಬೇಡ್ರಿ ಅವ್ರ ಏನ್ ಕೇಳಿದ್ರು.
ಅರ್ಥ ಆಯ್ತಾ? ಹೋಗಿ ಒಳಗಡೆ.
ಸರಿ, ಹುಡ್ಗನ್ ಕಡೆ ಅವ್ರು ಬರ್ತಾರ, ಕರ್ಕೊ ಬರ್ತೀನಿ ಇರು.
ಏನ್ರಿ ಇದು?
ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ 1 ರೂಪಾಯಿಂದ 1000 ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡೋಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆಯಿಂದ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.